ವಸ್ತುಗಳಾದ ಚೆಂಡು ಹೂವು, ಅಡಿಕೆ ಹಿಂಗಾರ ಹಾಗೂ ಈ ಪಚ್ಚೆತೆನೆಯು ಒಂದಾಗಿದೆ. ಜೂನ್ ತಿಂಗಳಿನಲ್ಲಿ ನಾಟಿ ಮಾಡಲು ಉತ್ತಮ ಸಮಯವಾಗಿರುತ್ತೆ.
ವೀಕ್ಷಕರೆಲ್ಲರಿಗೂ ಅರಿಯದ ರೈತ ಚಾನಲ್ಗೆ ಸ್ವಾಗತ.
ಇವತ್ತು ನಾವು ಮಲೆನಾಡಲ್ಲಿ ಪಚ್ಚೆ ತೆನೆಯ ವಿಶೇಷ ಗಿಡಗಳು ಹೇಗಿರುತ್ತೆ ಹಾಗೂ ಇದನ್ನು ಯಾವ ರೀತಿ ಬೆಳೆಯೋದು ಅಂತ ನೋಡೋಣ.
ಇವಾಗಿಲ್ಲ.
ನಾವು ನೋಡ್ತಾ ಇರೋದು ಪಚ್ಚೆತೆನೆ ಗಿಡ. ಮಲೆನಾಡವರಾದರೆ ಗೊತ್ತಿರುತ್ತೆ, ದೀಪಾವಳಿ ಹಬ್ಬದಲ್ಲಿ ವಿಶೇಷವಾಗಿ ಜಾನುವಾರುಗಳಿಗೆ ತಯಾರಿಸುವಂಥ ರೊಟ್ಟಿ ಸರದಲ್ಲಿ ಹಾಗೂ ಪೂಜೆಯಲ್ಲಿ ಇದನ್ನು ಬಳಸ್ತಾರೆ. ಹಬ್ಬದಲ್ಲಿ ಇದನ್ನು ಬಳಸುವ ಉದ್ದೇಶ ಇದರ ಎಲೆ, ಹೂವು, ತೆನೆ ಮತ್ತು ಕಾಂಡದಲ್ಲಿ ಇರುವಂತಹ ಸುಗಂಧಭರಿತವಾದ ಪರಿಮಳ. ದೀಪಾವಳಿ ಹಬ್ಬದ ಸೊಗಡನ್ನು ಹೆಚ್ಚು ಮಾಡುವಂತಹ ಮೂರು ವಿಶೇಷವಾದ ವಸ್ತುಗಳಾದ ಚೆಂಡು ಹೂವು, ಅಡಿಕೆ ಹಿಂಗಾರ ಹಾಗೂ ಈ ಪಚ್ಚೆತೆನೆಯು ಒಂದಾಗಿದೆ. ದೀಪಾವಳಿ ಹಬ್ಬದ ಸಮಯದಲ್ಲಿ ಇದರ ಪರಿಮಳ ಹೆಚ್ಚಿರುತ್ತದೆ. ಇವು ಬಹುವಾರ್ಷಿಕ ಗಿಡಗಳಾಗಿದ್ರೂ ಬೇಸಿಗೆಯಲ್ಲಿ ಇವಕ್ಕೆ ಅವಶ್ಯಕತೆಯಷ್ಟು ನೀರು ಕೊಟ್ಟರೆ ಮಾತ್ರ ಬದುಕುತ್ತವೆ. ಇವು ಬೀಜಗಳನ್ನು ಬಿಡುವಂತಹ ಸಸ್ಯಗಳಾಗಿದ್ರೂ ಇವುಗಳನ್ನು ಕಾಂಡಗಳ ಮುಖಾಂತರನೂ ಅಭಿವೃದ್ಧಿಪಡಿಸಬಹುದು. ಈಗ ನೋಡ್ತಾ ಇರೋಂಥ ಗಿಡಗಳು ಕಾಂಡಗಳಿಂದ ಅಭಿವೃದ್ಧಿಪಡಿಸಿದಂಥ ಗಿಡಗಳು. ನಾಟಿ ಮಾಡುವ ವಿಧಾನ: ಗಿಡಗಳ ಕೊಂಬೆಗಳನ್ನು ಎರಡು ಗಣ್ಣುಗಳಿರುವಂತೆ ಕತ್ತರಿಸಿ, ಒಂದು ಗಣ್ಣನ್ನು ಮಣ್ಣಿನ ಒಳಗಡೆ ಇರುವಂತೆ, ಮತ್ತೊಂದು ಗಣ್ಣನ್ನು ಗಾಳಿಯಲ್ಲಿ ಇರುವಂತೆ ನೆಡಬೇಕು. ಜೂನ್ ತಿಂಗಳಿನಲ್ಲಿ ನಾಟಿ ಮಾಡಲು ಉತ್ತಮ ಸಮಯವಾಗಿರುತ್ತದೆ. ಇದೇ ರೀತಿ ನಾಟಿ ಮಾಡಿದ ಗಿಡಗಳನ್ನು ನೀವಿಲ್ಲಿ ನೋಡ್ತಾ ಇರ್ಬೋದು, ಯಾವ ರೀತಿ ಚಿಗುರಿದಾವೆ ಅಂತ. ಹಾಗೆ ಇನ್ನೊಂದು ವಿಧಾನ ಅಂತ ಅಂದರೆ ಬೀಜಗಳ ಬಿತ್ತನೆ. ಇವುಗಳ ಬೀಜಗಳಿರುವ ತೆನೆಗಳನ್ನು ಬೇಸಿಗೆಯಲ್ಲಿ ಸಂಸ್ಕರಿಸಿ ಶೇಖರಿಸಿಟ್ಟು ಮುಂಗಾರು ಮಳೆ ಪ್ರಾರಂಭದಲ್ಲಿ ಅಂದರೆ ಮೇ ತಿಂಗಳ ಪ್ರಾರಂಭದಲ್ಲಿ ಮಡಿಗಳನ್ನು ತಯಾರು ಮಾಡಿ ಬೀಜಗಳನ್ನು ಬಿತ್ತಬೇಕು. ಜೂನ್ ಮತ್ತು ಜುಲೈ ತಿಂಗಳಿನಲ್ಲಿ ವ್ಯವಸ್ಥಿತವಾದ ಜಾಗದಲ್ಲಿ ನಾಟಿ ಮಾಡಲು ಗಿಡ ಸಿದ್ಧವಿರುತ್ತವೆ. ಹಾಗೆ ನೀವು ಇಲ್ಲಿ ನೋಡ್ತಾ ಇರೋಂಥವು ಬಿತ್ತನೆ ಮಾಡಿ 2 ತಿಂಗಳಾದಂಥ ಸಸಿಗಳು. ಮಾಹಿತಿ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನಷ್ಟು ವಿಡಿಯೋಗಳಿಗಾಗಿ ಅರಿಯದ ರೈತ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಳೆಯ ವಿಡಿಯೋಗಳಿಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕ್ಲಿಕ್ ಮಾಡಿ ಮತ್ತು ಚಾನಲ್ ವೀಕ್ಷಣೆ ಮಾಡಿ.